ಈ ದಿನ ನಾವು ದಕ್ಷಿಣ ಭಾರತ ಅಂತ ವಿಶ್ವವಿದ್ಯಾಲಯ ಪುರುಷರ ಕಬಡ್ಡಿ ಪಂದ್ಯಾವಳಿಗೆ ನಮ್ಮ ರಾಂಧರ್ ತಾಲೂಕು ಮಾಡಬೇಕು ಅಂತ ನಾವು ಈಗಾಗಲೇ ಡಿಸೈಡ್ ಮಾಡಿದ್ದೀವಿ ಆಗಲೇಗಳು ನಡೀತಾ ಇದೆ ಒಟ್ಟು ಟೋಟಲ್ ಕರ್ನಾಟಕ ಪ್ರದೇಶ ಕೇರಳ ತಮಿಳುನಾಡು ತೆಲಂಗಾಣ ಹಾಗೂ ಪಾಂಡಿಚೇರಿ ರಾಜ್ಯ ನೂರ ಮೂವತ್ತೊಂದು ವಿಶ್ವವಿದ್ಯಾಲಯಗಳ ತಂಡಗಳ ಕ್ರೀಡಾಪಟದಲ್ಲಿ ಭಾಗಿಸ್ತಾ ಇದ್ದಾರೆ ಪಂದ್ಯಾವಳಿ ನಡೆಯುವ ಶನಿವಾರ ದಿನಾಂಕ ನಾಲ್ಕರಿಂದ ಮಂಗಳವಾರ ಏಳನೇ ತಾರೀಕು ನಡೀತಾ ಇದೆ ಮತ್ತು ನೂರ ಹದಿಮೂರು ರಾಜ್ಯದ ವಿವಿಧ ಕಬಡ್ಡಿಗಳ ಪಂದ್ಯಾವಳಿಗಳನ್ನು ಬರ್ತಾ ಭಾಗವಹಿಸ್ತಾ ಇದ್ದಾರೆ ಆಮೇಲೆ ಸುಮಾರು ಕ್ರೀಡಾಪಟುಗಳಿಗೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಇಲ್ಲ ಹಿಂದುಳಿದವ್ರ ಇಲಾಖೆ ಮತ್ತೆ ಎಲ್ಲೆಲ್ಲಿದ್ದಾವೋ ನಮ್ಮ ವಸತಿಗೆ ಅವರಿಗೆಲ್ಲ ಹದಿಮೂರು ವಸತಿ ನಿಲಗಳನ್ನ ರಿಸರ್ವ್ ಮಾಡಿ ಅವರಿಗೆಲ್ಲ ಕೊಟ್ಟಿಗೆ ಮಾಡೋಕ್ಕೆ ಆಮೇಲೆ ನಿರ್ಣಾಯಕರು ಒಳ್ಳೊಳ್ಳೆ ರೆಫರಿಗಳು ಕೂಡ ಬರ್ತಾ ಇದ್ದಾರೆ ಒಟ್ಟು ಕ್ರೀಡಾಪಟುಗಳ ಸಂಖ್ಯೆ ಎರಡ್ ಸಾವಿರದ ನೂರು ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಅವ್ರು ಆಗ್ಲೇ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ತರಬೇತಿದಾರು ಕೂಡ ಒಂದು ನೂರು ಜನ ತರಬೇತಿ ಸಪರೇಟ್ ಒಂದು ಆಸನ ಕೂಡ ವ್ಯವಸ್ಥೆ ಮಾಡಿದ್ವಿ ಸರಿಯಾಗಿ ನೋಡಿ ವರದಿ ಮಾಡೋಕ್ಕೋಸ್ಕರ ಸಪರೇಟ್ ಮಾಡಿದೀವಿ ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತೆ ಎಲ್ಲರೂ ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ ಅದನ್ನ ಇದನ್ನೆಲ್ಲ ನಾವು ಯಶಸ್ವಿಯಾಗಿ ನಡೆಸಲು ತಾವು ಕೂಡ ಪತ್ರಿಕಾ ಕೂಡ ಸಹಾಯ ಮಾಡಬೇಕು ಸಹಕರಿಸಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ ನಮಸ್ಕಾರ